Sri Paramjyothi ಕಲ್ಕಿಯವರ ಪವಾಡ. ಇದು ತೆಲಂಗಾಣದ ಕೋತಗುಂಡೆಂನ ಟಿ ವೈ ಎಸ್ ಪ್ರಸಾದ್ ಅನ್ನುವವರಿಗೆ ಆದಂತಹ ಅನುಭವ. ಅವರು ಹೀಗೆ ಹೇಳುತ್ತಾರೆ: ಶ್ರೀ ಭಗವಾನರ ಮುಕ್ತಿಮೋಕ್ಷ ದರ್ಶನಗಳು, ದೈನಂದಿನ ಸತ್ಸಂಗಗಳು ಮತ್ತು ಹೋಮಗಳಲ್ಲಿ ನಿಯಮಿತವಾಗಿ ಭಾಗವಹಿಸುವುದರಿಂದ ಹೇಗೆ ನನ್ನ ಅಂತರಂಗ ಪ್ರಪಂಚವು ಬದಲಾಗಿದೆ ಎಂಬುದನ್ನು ನಾನು ಇಲ್ಲಿ ಹಂಚಿಕೊಳ್ಳಲು ಬಯಸುತ್ತೇನೆ. ನಾನು ನನ್ನ ಕುಟುಂಬ, ನನ್ನ ಭವಿಷ್ಯ ಮತ್ತು ಇತರ ವಿಷಯಗಳ ಬಗ್ಗೆ ಚಿಂತಿಸುತ್ತಿದ್ದೆ. ನಾನು ಈಗ ನನ್ನೊಳಗೆ ಆಳವಾದ ಶಾಂತಿಯನ್ನು ಅನುಭವಿಸುತ್ತಿದ್ದೇನೆ. ನನಗೀಗ ಚಿಂತೆ, ಆತಂಕ ಅಥವಾ ಆತುರತೆಗಳಿಲ್ಲ. ಬಾಹ್ಯ ಪರಿಸ್ಥಿತಿಗಳು ಭಯಾನಕವಾಗಿ ಅಥವಾ ಅಸ್ತವ್ಯಸ್ತವಾಗಿರುವಾಗಲೂ ಸಹ ಅಂತರಂಗದಲ್ಲಿ ನಾನು ಸಂಪೂರ್ಣ ನಿಶ್ಶಬ್ದತೆಯಲ್ಲಿರುತ್ತೇನೆ. ಪ್ರತಿ ಕ್ಷಣವೂ ನನಗೆ ಸಂತೋಷವನ್ನು ತರುತ್ತದೆ. ವಿಷಯಗಳು ನನ್ನ ಪರವಾಗಿ ನಡೆಯಲಿ ಅಥವಾ ನಡೆಯದಿರಲಿ, ನಾನು ಯಾವಾಗಲೂ ಆನಂದದಿಂದ ತುಂಬಿರುತ್ತೇನೆ. ಈ ಹಿಂದೆ ನಾನು ಚಿಕ್ಕ ಪುಟ್ಟ ವಿಷಯಗಳಿಗೆ ಸಹ ಕಿರಿಕಿರಿಗೊಳ್ಳುತ್ತಿದ್ದೆ. ನಾನು ಪರಿಸ್ಥಿತಿಗೆ ಪ್ರತಿಕ್ರಿಯಿಸುವ ಬದಲು ಇದೀಗ ಇತರ ವ್ಯಕ್ತಿಯ ದೃಷ್ಟಿಕೋನದಿಂದ ವಿಷಯಗಳನ್ನು ನೋಡಲು ಪ್ರಯತ್ನಿಸುವುದರ ಮೂಲಕ ಮತ್ತು ಅವರ ದುಃಖದಿಂದ ಬಿಡುಗಡೆ ಹೊಂದಲು ಅವರಿಗಾಗಿ ಪ್ರಾರ್ಥಿಸುವುದರ ಮೂಲಕ ಪ್ರತಿಕ್ರಿಯಿಸುತ್ತಿದ್ದೇನೆ. ನನ್ನ ಆಂತರಿಕ ಪರಿಸರದಲ್ಲಿನ ಸುಧಾರಣೆಗಳ ಪರಿಣಾಮವಾಗಿ ನಾನು ಬಾಹ್ಯ ಪ್ರಪಂಚದಲ್ಲಿ ಸಕಾರಾತ್ಮಕ ಬದಲಾವಣೆಗಳನ್ನು ನೋಡುತ್ತಿದ್ದೇನೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರು ನನಗೆ ನಂಬಲಾಗದಷ್ಟು ಅನುಗ್ರಹ ಮತ್ತು ಅನುಭವಗಳನ್ನು ಅನುಗ್ರಹಿಸಿರುವುದಕ್ಕಾಗಿ ನಾನು ಅಪಾರವಾಗಿ ಕೃತಜ್ಞನಾಗಿದ್ದೇನೆ. ಶ್ರೀ ಪರಂಜ್ಯೋತಿ ಕಲ್ಕಿ, ನಿಮಗೆ ಅನಂತ ಕೋಟಿ ಪ್ರಣಾಮಗಳು.